ಎಲ್ರಿಗೂ ನಮಸ್ಕಾರ. ನಾನು ನಿರೂಪಕ ಹಾಗೂ ಮಿಮಿಕ್ರಿ ಕಲಾವಿದ ಶ್ಯಾಮ್ ಮಾತಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಇವತ್ತು ನಾವು ಯಲ್ಲಮ್ಮ ತಾಯಿಯ ದೇವರ ಆಶೀರ್ವಾದ ಪಡ್ಕೊಳ್ಳೋಕೆ ಬಂದಿದ್ದೀವಿ. ನಾವೆಲ್ಲ ಸಾಕಷ್ಟು ಜೀ ಕನ್ನಡ ಕಲಾವಿದರು ಇವತ್ತು ಯಲ್ಲಮ್ಮ ದೇವಿಯ ಭಕ್ತಿಗೆ ಪಾತ್ರರಾಗಿ ಕಾರ್ಯಕ್ರಮ ಮಾಡೋದಕ್ಕೆ ಬಂದಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ದೇವರ ನಂಬಿ ಕೆಟ್ಟವರಿಲ್ಲ. ಹಾಗಾಗಿ ಯಲ್ಲಮ್ಮ ತಾಯಿ ದೇವಿಯ ಒಂದು ಪವಾಡ ತುಂಬಾ ದೊಡ್ಡದು. ಹಾಗಾಗಿ ಅಮ್ಮನ ಆಶೀರ್ವಾದ ಪಡ್ಕೊಂಡು ಕಾರ್ಯಕ್ರಮ ಈಗ ಆರಂಭ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಬನ್ನಿ. ದೇವಸ್ಥಾನ ಚಿಕ್ಕದಾದರೂ ಇಲ್ಲಿರುವಂಥ ಕೀರ್ತಿ ತುಂಬ ದೊಡ್ಡದು, ಕರ್ನಾಟಕಕ್ಕೆ ದೊಡ್ಡದು. ಸಿನಿಮಾ ಸ್ಟಾರಿಂದ ಪೊಲಿಟಿಕಲ್ ಸ್ಟಾರ್ ಅವರು ಕೂಡ ಬಂದು ಹೋಗಿರುವಂಥ ಸ್ಥಳ ಇದು. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಬಂದಿದ್ದೀವಿ, ದೇವರ ಆಶೀರ್ವಾದ ಪಡ್ಕೊಂಡಿದ್ದೀವಿ, ಕಾರ್ಯಕ್ರಮ ಶುರು ಮಾಡ್ತೀವಿ. ಇಲ್ಲಿರುವಂಥ ಎಲ್ಲ ಭಕ್ತರನ್ನ ನಗಿಸ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿ ಬಂದಿದ್ದೀವಿ. ಸೊ ನಿಮ್ಮೆಲ್ಲರ ಆರೈಕೆ, ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲರ ಒಂದು ದಾನಿ ಯಾವುದೇ ರೀತಿ ಎಲ್ಲಮ್ಮನ ಮೇಲೆ ಇರಲಿ ಅಂತ ಕೇಳ್ಕೊಂತ ಎಲ್ರಿಗೂ ಶುಭವಾಗಲಿ. ಧನ್ಯವಾದ.
ಶ್ಯಾಮ್ ಸರ್ ಹೇಳಿದ ಹಾಗೆ ಯಲ್ಲಮ್ಮ ದೇವಸ್ಥಾನ ಚಿಕ್ಕದಾಗಿರ್ಬೋದು, ಬಟ್ ತಾಯಿಯ ಯಲ್ಲಮ್ಮ ದೇವಿಯ ಕೀರ್ತಿ ಮಾತ್ರ, ಶಕ್ತಿ ಮಾತ್ರ ಅಪಾರವಾದದ್ದು. ಯಾಕಪ್ಪ ಅಂದರೆ ಇತ್ತೀಚೆಗೆ ಸಿನಿಮಾ ನಟರಿಂದ ಹಿಡಿದು ರಾಜಕಾರಣಿಗಳಿಂದ ಹಿಡಿದು ಎಲ್ಲರೂ ಕೂಡ ತಾಯಿಯ ಆಶೀರ್ವಾದಕ್ಕೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ಮೈಸೂರು ದಸರಾ ಹಿನ್ನೆಲೆ ನಿರೂಪಕರಾದಂಥ ಶ್ಯಾಮ್ ಸರು ಕೂಡ ನಮ್ಮ ಈ ಒಂದು ಚಿಕ್ಕ ಕಾರ್ಯಕ್ರಮಕ್ಕೆ ತುಂಬ ದೊಡ್ಡ ಮನಸ್ಸು ಮಾಡಿ ಬಂದಿದ್ದಾರೆ. ಇವರಿಗೆ ತುಂಬು ಹೃದಯದ ಧನ್ಯವಾದಗಳು ಶ್ಯಾಮ್ ಸರ್. ನಿಮಗೂ ಕೂಡ ಆ ಯಲ್ಲಮ್ಮ ತಾಯಿ ನಿಮಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮಗಳನ್ನು ಕೊಡುವಂತಾಗಲಿ, ನಿಮಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡುವಂತಾಗಲಿ. Thank you Shyam sir, ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
ನಮ್ಮ ದೇವಸ್ಥಾನದ ವ್ಯವಸ್ಥಾಪಕರು ಮಂಜುನಾಥ್ ಸರ್ ಅವರು ಕೂಡ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಅಧ್ಯಕ್ಷರು, ನಮ್ಮ ದೇವಸ್ಥಾನದ ಅಧ್ಯಕ್ಷರು, ಹಾಗೆ ನಮ್ಮ ಪ್ರಶಾಂತ್ ಗುರೂಜಿ ಅವರ ಒಂದು ಸಹಕಾರದಿಂದ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ನಮ್ಮ ಗುರೂಜಿಗೆ ಒಂದು ದೊಡ್ಡ ಚಪ್ಪಾಳೆ ಕೊಡಿ. ನಿಜವಾಗ್ಲೂ ಕೂಡ ನಾವು ಈ ಒಂದು ಅರ್ಥಗರ್ಭಿತವಾದ ಕಾರ್ಯಕ್ರಮ, ನಾವು ವೇದಿಕೆ ಚಿಕ್ಕದಾದ್ರೂ ದೊಡ್ಡದಾದ್ರೂ ದೇವರ ಮುಂದೆ ನಾವೆಲ್ಲರೂ ಕೂಡ ಚಿಕ್ಕವರು. ಆದ್ರೆ ಪ್ರಶಾಂತ್ ಗುರೂಜಿ ಅವರ ಒಂದೇ ಒಂದು ಆಹ್ವಾನದಿಂದ ನಾವು ಆಹ್ವಾನಿಸಿದ್ದೀವಿ. ದಯವಿಟ್ಟು ನಾವು ತುಂಬಾನೇ ಕೃತಾರ್ಥರು ಈ ಒಂದು ಕಾರ್ಯಕ್ರಮ ಬಂದು.
ಎಲ್ಲರೂ ಕೂಡ ಅನ್ಯಥಾ ಭಾವಿಸ್ಬೇಡಿ. ನಾವು ಮನೋಹರ್ ಸರ್ ಅವ್ರಿಗೆ ಹೇಳಿದಾಗ ಹಿಂದೆ ಗೌರಿ ಹಬ್ಬದಲ್ಲಿ ಅವ್ರು ಬಂದಿದ್ರು. ಒಂದೇ ಮಾತಿಗೆ ಫೆಬ್ರವರಿ 1ನೇ ತಾರೀಕು ವಾರ್ಷಿಕೋತ್ಸವ ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳಿದಾಗ, ಗುರುಗಳೇ ಬರ್ತೀನಿ, ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡ್ತೇವೆ, ಆದರೆ ಎಲ್ಲ ಅತ್ಯುತ್ತಮವಾದ ಕಲಾವಿದರನ್ನು ಕರ್ಕೊಂಡ್ಬಂದು ಮಾಡ್ತೇವೆ ಅಂತ ಹೇಳಿದ್ರು. ಅದೇ ತರನಾಗಿ
ಎಲ್ಲರೂ ಮಾತಾಡಬೇಕು. ಫಸ್ಟ್ ನಮ್ಮ ಅಧ್ಯಕ್ಷರು ಮಂಜೂರ ಒಂದೆರಡು ಮಾತಾಡಿ. ದಯವಿಟ್ಟು.
ಚಿತ್ರತಂಡದ ಈ ವೇದಿಕೆ ಮೇಲೆ ಚಿತ್ರತಂಡಕ್ಕೆ, ಕಾಲಘಟ್ಟದ ಚಿತ್ರತಂಡಕ್ಕೆ ಮಾಡಿದರೆ ಅವರಿಗೆ ಆ ತಾಯಿ ಎಲ್ಲ ರೀತಿಯಲ್ಲಿ ಒಳ್ಳೇದು ಮಾಡಲಿ ಅಂತೇಳಿ ತಾವುಗಳು ಈ ಕಾಲಘಟ್ಟನ ಸಿನಿಮಾನ ಇದರಲ್ಲಿ ಸಿನಿಮಾ ಥಿಯೇಟ್ರಲ್ಲೇ ನೋಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಒಳ್ಳೇದಾಗ್ಲಿ. ಆ ಮೂವಿ ಇನ್ನು ನಾವೆಲ್ಲ ಆ ಕಾಲಘಟ್ಟ ಚಿತ್ರವನ್ನ ಥಿಯೇಟರ್ಲ್ಲೇ ನೋಡೋಣ ಅಂತ ಹೇಳ್ತಾ ಒಂದ್ ಸೆಕೆಂಡ್, ಒಳ್ಳೇದಾಗ್ಲಿ ನಿಮ್ಮ ಕಾಲಘಟ್ಟ ಚಿತ್ರತಂಡಕ್ಕೆ. Thank you. Varna Chauhan sir.
ಎಲ್ಲರ ಕಡೆಯಿಂದ ಆಲ್ the very best ಅಂತ ಹೇಳಕ್ ಇಷ್ಟಪಡ್ತೀನಿ. ಆಲ್ರೆಡಿ ಯಲ್ಲಮ್ಮ ದೇವಿ ಟೆಂಪಲ್ಗೆ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡಿದ್ದೀರಾ, ಇನ್ನೂ ಇದು ಸಕ್ಸಸ್ ಅಂತಾನೆ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಸೊ ಪ್ರಕಾಶ್ ಸರ್ ಮತ್ತೆ ಯಾರ್ಯಾರು ಆರ್ಟಿಸ್ಟ್ ಈ ಒಂದು ಚಿತ್ರದಲ್ಲಿ ವರ್ಕ್ ಮಾಡ್ತಿರೋ ಎಲ್ಲರಿಗೂ ಕೂಡ ಆಲ್ the very best ಅಂತ ಹೇಳ್ತಾ, ನಾವೆಲ್ಲರೂ ಕೂಡ ಥಿಯೇಟರಲ್ಲೇ ಈ ಮೂವಿನ ನೋಡೋಣ ಅಂತ ಹೇಳ್ತೀವಿ. Thank you.
Manjunath.
ಕೊಡಿ ಮೇಡಮ್.
ಕಾಲಘಟ್ಟ ತುಂಬಾ ಚೆನ್ನಾಗಿದೆ. ಅಲ್ಲಿ ಆಕ್ಟಿಂಗ್ ಹೆವಿ ಟು ತುಂಬಾ ಫ್ಯಾನ್ಸು ಸರ್. ನೀವು HD ಕೋಟೆಯಲ್ಲಿ ತುಂಬಾ ವೈಬ್ ಇದೆ, ಆದ್ರೂ ಕೂಡ ಆಕ್ಟಿಂಗ್ ಅಲ್ಲಿ ತುಂಬಾ ಈಗ ಕಿಲ್ ಇದೆ. ಕರಾಟೆ ಮಾಸ್ಟರ್, ಇಂಟರ್ನ್ಯಾಷನಲ್ ಸೂಪರ್, ಆದ್ರೂ ಕೂಡ ಮಾಡ್ತೀನಿ ನಾನು ಈಗ ಹೈಪರ್. ಪ್ರಕಾಶ್ ಅಣ್ಣ ಈಗ ನಮ್ಮ ಊರಿನ ಪಕ್ಕ ಮಾಡುತ್ತಿದ್ರು ಯಾವತ್ತಿದ್ರು ಜೀವನದಲ್ಲಿ ಲೆಕ್ಕ. ಒಂದೊಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ ಇರ್ತಾರೆ. ಅಭಿ ಅಣ್ಣ ಆಕ್ಟಿಂಗ್ ಅಲ್ಲಿ ಸೂಪರ್ ಆಗಿ ಮಾಡ್ತಾರೆ. ದೇವಿ ಮುಂದೆ ಹಾರಿಸ್ಕೊಂಡು ನೀವು ಈಗ ಹೋಗ್ತಿದ್ರೆ ಪರ್ಫಾರ್ಮೆನ್ಸ್ ಅಲ್ಲಿ ಯಾವತ್ತಿದ್ರು ಕಿಲ್ ಮಾಡಿ ಗೆಲ್ತಿದ್ರೆ ಒಳ್ಳೇದು ಆಗದಲ್ಲಿ ಜೀವನದಲ್ಲಿ ಸೂಪರ್ ಆಗಿ. ಟೆಲಿಗ್ರಾಮ್ ಅಲ್ಲಿ ನೋಡೋದನ್ನ ಬಿಟ್ಬಿಡಿ. ಲೈಫಲ್ಲಿ ಯಾವತ್ತಿದ್ರು ಥಿಯೇಟರ್ಗೆ ನಮಸ್ಕಾರ ಹೇಳ್ಬಿಡಿ. ಒಂದೊಂದಿಗೂ ಯಾವತ್ತಿಗೂ ಪರ್ಫಾರ್ಮೆನ್ಸ್ ಕೊಡೋದು, ಲೈಫಲ್ಲಿ ಯಾವತ್ತಿದ್ರು ಹುಮ್ಮಸ್ಸಾಗಿ ನಿಲ್ಲೋದು. ಯಾವತ್ತೂ ಕಾಲಘಟ್ಟ ನಂಬರ್ 1 ಆಗಿ. ಏನಣ್ಣ ಕೊಳ್ಳಿ ಅಣ್ಣ, ತುಂಬಾ ಚೆನ್ನಾಗಿತ್ತ ನೀವು ರಿಲೀಸ್ ಮಾಡಿದ್ದೀಗ ನನಗೆ ಸೂಪರ್ ಆಗಿ ಕಾಣಿತ. ವಿನೋದ್ ಗರ್ಭಗಲ್ಲ ಅಂತ ಆದ್ರೂ ಕೂಡ ಮಾಡ್ತೀಯ ಒಂದೊಂದು ಸರಿಗಮ, ಅದು ಕೂಡ ಹೋಗ್ತಾ ಲೈಫ್ ಅಲ್ಲಿ ದೇವಿಯಲ್ಲಿ ನಮಸ್ಕಾರ ಹೇಳ್ತಾ ಪ್ರಕಾಶ್ ಖರ್ಗೆ ಯಾವತ್ತಿದ್ರು ಒಂದೊಂದು ಆಲ್ the best ಕೊಡ್ತಾ.
Thank you. ಹಾಗೆ
ಕಾಲಘಟ್ಟ. ನಾವು ನಮ್ಮ ಮಂಡ್ಯತ್ತಾವ ನೋಡಿದ ನಿಡಘಟ್ಟ, ಈಗ ಇದು ಕಾಲಘಟ್ಟ. ನಮ್ಮ ತಾಯಿ ಊರ ಪಕ್ಕ ಇರೋದು ಕತ್ರಘಟ್ಟ, ಇದು ಕಾಲಘಟ್ಟ. ಕತ್ರಘಟ್ಟ ಗೊತ್ತಿರ್ಬೇಕು ನಮ್ಮ ಅಪ್ಪಾಜಿಗೆ. ಸೊ ಕತ್ರಘಟ್ಟ, ಕಾಲಘಟ್ಟ. ಸೊ ಕಾಲಘಟ್ಟ ಅನ್ನೋದ್ರಲ್ಲೇ ಒಂದೇನೋ ಒಂದು ಕಾಲಘಟ್ಟದಲ್ಲಿ ಒಂದು ವಿಶೇಷವಾದ ಒಂದು ಸೂಚನೆ. ಅದು ನೋಡಿದ್ರೆ, ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ ಒಂದು ಒಳ್ಳೆ ಅದ್ಭುತವಾದ ಕತೆ ಇದೆ ಅಂತ. ಸೊ ಕಷ್ಟಪಟ್ಟು ಮಾಡ್ತಾರೆ. ನಾವು 2.5 ಅವರು ಸಿನಿಮಾ ಮಾಡಿರ್ತೀವಿ, ಎರಡು ಕ್ಷಣದಲ್ಲಿ "ಏ, ಚೆನ್ನಾಗಿಲ್ಲ, ಹೋಗಲೇ" ಅಂದ್ಬಿಡ್ತಾರೆ. ಸೊ ಆ ಸಿನಿಮಾ ಮಾಡೋಕ್ಕೆ ನಾವು ಎಷ್ಟು ವರ್ಷ ಕಷ್ಟಪಟ್ಟಿರ್ತೀವಿ ಅನ್ನೋದು ಅದು ನಮ್ಮ ಕಲಾವಿದರು ಮಾತ್ರ ಗೊತ್ತು ಮತ್ತು ಟೆಕ್ನಿಷಿಯನ್ಸ್ ಮಾತ್ರ ಗೊತ್ತು. ಸೊ ಆ ಸಿನಿಮಾ ಥಿಯೇಟ್ರಲ್ಲೇ ನೋಡಿ.
ಕಾಣಿಸ್ಕೊಂತಾ ಇದ್ದಾರೆ. ನೋಡೋದಕ್ಕೆ ತುಂಬಾ ಕ್ಯೂಟ್ ಆಗಿದ್ದಾರೆ. ಮೇ ಬಿ ಆನ್ ಸ್ಕ್ರೀನಲ್ಲಿ ಇನ್ನೂ ಚೆನ್ನಾಗಿ ಕಾಣ್ತಾರೆ ಅಂತ ಭಾವಿಸ್ತೀನಿ. ಹಾಗೆ ಇದು ನೋಡ್ತಾ ಇದ್ರೆ ಒಂದು ಮಿಸ್ಟ್ರಿ ಥ್ರಿಲ್ಲರ್ ಥರ ಕಾಣಿಸ್ತಾ ಇದೆ. ಸಿನಿಮಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇದರಲ್ಲಿ ಭವ್ಯ ಮ್ಯಾಮ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಜೊತೆ ನಾನು ಅವತಾರ ಪುರುಷದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. She's a very wonderful actor, ನೀವೆಲ್ಲರೂ ನೋಡಿದ್ದೀರಾ. ಜೊತೆಗೆ ಅಭಿಷೇಕ್ ಕೂಡ ಇದ್ದಾರೆ, is my close friend. So ನಾನು ಈ ಸಿನಿಮಾಗೆ ಆಲ್ the very best ಹೇಳ್ತೀನಿ. ತುಂಬ ಒಳ್ಳೆ ಸಕ್ಸಸ್ ಆಗಲಿ ಸರ್. ಇಡೀ ಚಿತ್ರ ತಂಡಕ್ಕೆ ತುಂಬ ಒಳ್ಳೇದಾಗಲಿ. ಇನ್ನೂ ಹೆಚ್ಚು ಹೆಚ್ಚು ಕಲಾವಿದರಿಗೆ ಚಾನ್ಸ್ ಕೊಡಿ. ಈ ಸಿನಿಮಾದಲ್ಲಿ ನಾವೆಲ್ಲ ಮಿಸ್ ಆಗಿದ್ದೀವಿ, ನೆಕ್ಸ್ಟ್ ಸಿನಿಮಾದಲ್ಲಿ ಮರಿಬೇಡಿ ನಮ್ಮ.
ಜೊತೆಯಲ್ಲಿ ಕಾಲಘಟ್ಟ ಮೂವಿ ಮೋಸ್ಟ್ಲಿ ಇಲ್ಲೇ ಪೂಜೆ ಮಾಡಿ ಇದನ್ನ ಪೋಸ್ಟರ್ ರಿಲೀಸ್ ಮಾಡೋಗಿದ್ದಾರೆ. ಆ ಯಲ್ಲಮ್ಮ ದೇವಿ ಈ ಒಂದು ಸಕ್ಸಸ್ಗೆ ಒಂದು ಆಶೀರ್ವಾದ ಸಿಗಲಿ. ಯಲ್ಲಮ್ಮ ತಾಯಿದು ಈ ಕಾಲಘಟ್ಟ ಒಂದು ಚಿತ್ರ ಏನಿದೆ ಸಕ್ಸಸ್ ಆಗಲಿ ಅಂತ ಈ ಸಂದರ್ಭದಲ್ಲಿ ವೇದಿಕೆ ಮೂಲಕ ಕೇಳ್ಕೊತಾ ಇದ್ದೀನಿ.
ಹಾಗೆ ಇಲ್ಲಿ ಹಾಯ್.
ನಾನೇಪಾ ನಾನೇ ಹೇಳ. ಉಚಿತ ಶಿಕ್ಷಣ, 16 ವೃದ್ಧಾಶ್ರಮ, 19 ಗೋಶಾಲೆ, 26 ಅನಾಥಾಶ್ರಮ, ಮೈಸೂರಿನಲ್ಲಿ ಶಕ್ತಿಧಾಮ ಎನ್ನುವ ಸಂಸ್ಥೆ ಮುಖಾಂತರ ಹೆಣ್ಣು ಮಕ್ಕಳ ಸಂರಕ್ಷಣೆ, ಅವರ ಸಂಪೂರ್ಣ ಶಿಕ್ಷಣದ ಜವಾಬ್ದಾರಿ ಹೊತ್ತು ಮರಣದ ನಂತರದಲ್ಲೂ ತಮ್ಮ ಎರಡು ಕಣ್ಣುಗಳನ್ನ ನಾಲ್ಕು ಜನ ಅಂಧರಿಗೆ ಬೆಳಕಾದಂತ ಬೆಟ್ಟದ ಹೂವು ನಮ್ಮ ಹಾರ್ಟ್ ಅಲ್ಲಿ ಪರ್ಮನೆಂಟ್ ಆಗಿ ಉಳ್ಕೊಂಡದ ಪರಮಾತ್ಮನ ಗುರುಮುಖದ ಒಡೆಯ. ಚಿಕ್ಕ ವಯಸ್ಸಿನಲ್ಲಿ ಕನ್ನಡ ಚಿತ್ರರಂಗಕ್ಕೆ ನ್ಯಾಷನಲ್ ಅವಾರ್ಡ್ ತಗೊಂಡು ವೀರ ಕನ್ನಡಿಗನಾಗಿ ಇವತ್ತು ಸಾಕಷ್ಟು 47 ಸಿನಿಮಾಗಳಲ್ಲಿ ಅಭಿನಯಿಸಿ 42 ವಯಸ್ಸಿಗೆ ಅಭಿಮಾನಿಗಳಿಂದ 10 ಲಕ್ಷಕ್ಕಿಂತ ಹೆಚ್ಚು ಜನ ಗಾಂಧೀಜಿ ಸತ್ತಾಗ ಬಂದಿದ್ರು. ಆದ್ರೆ ಅಪ್ಪು ಸರ್ ಅವರ ಒಂದು ಅಂತಿಮ ದರ್ಶನ ಮಾಡೋದಕ್ಕೆ 25 ಲಕ್ಷದ ಅಭಿಮಾನಿಗಳೊಟ್ಟಿಗೆ ಅಂತ್ಯ ಸಂಸ್ಕಾರ ಮಾಡಿಸ್ಕೊಂಡಂತ ಕರ್ನಾಟಕದ ನಗುಮುಖದ ಒಡೆಯ, ನಮ್ಮ ಹಾರ್ಟಲ್ಲಿ ಪರ್ಮನೆಂಟ್ ಆಗಿ ಉಳ್ಕೊಂಡಂತ ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ. ಓಕೆ, ಅಪ್ಪು ಸರ್ ಬಗ್ಗೆ ಎಷ್ಟು ಹೇಳಿದೀನಿ ಅನ್ಕೊಂಡಿದೀನಿ. ಹಿಡ್ಕೊಂಡು ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ಗೆತ್ತು, ದೊಡ್ಡೋರು ಹೇಳೋರು ನಿಮಗೆ ಗೊತ್ತು, ಅಭಿಮಾನಿಗಳೇ ನಮ್ಮನೆ ದೇವರು, ನೀವೇ ನಮ್ಗೆ ಹೆಸರಿಟ್ಟವರು ಅಭಿಮಾನಿಗಳೇ.
ಮೂಲ ಅವರು ಜೊತೆ ಹೇಮಣ್ಣ ಸರ್ಗೆ ಒಂದು ದೊಡ್ಡ ಚಪ್ಪಾಳೆ. ಯಾಕಂದ್ರೆ ಆರೋಗ್ಯದ ಕಡೆ ಅವರು ಗಮನ ಇಟ್ಟು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಇವತ್ತು ನಿಮ್ಮ ಆರೋಗ್ಯ ಸಂಪಾದನೆ ಮಾಡಕ್ಕೆ ಇವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಹೇಮಣ್ಣ ಅವರು ಮ್ಯಾನೇಜಿಂಗ್ ಡೈರೆಕ್ಟರ್ ಆಫ್ ಗ್ರಾಮೀಣ ರುಚಿ, ಇವರಿಗೆ ಒಂದು thanks. ಹಾಗೆ ಪ್ರವೀಣ್ ಅವರು, ಹಾಗೆ ಅವರ ಧರ್ಮಪತ್ನಿ, ಮೇಡಮ್ ನಿಮ್ಮ ಹೆಸರು ವಿನುತಾ, ಹೇಮಣ್ಣ ಅವರ ಸುಪುತ್ರಿ ವಿನುತಾ ಅವರು ನಮ್ಮೊಟ್ಟಿಗಿದ್ದಾರೆ. ಅವರ ಅಮೃತಹಸ್ತದಿಂದ ಎಲ್ಲ ಕಲಾವಿದರಿಗೆ ಈಗ ಅದನ್ನ ನೀಡುವುದರ ಮೂಲಕ ಅವರು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ. ಬನ್ನಿ. ಮಂಜುನಾಥ್ ಅಲ್ಲ, ಅಲ್ಲ, ಅವನ ಹೆಸರು ಮಂಜುನಾಥ್ ಸರ್. ಒಂದು ನಿಮಿಷ, ಒಂದು ನಿಮಿಷ. ವರ್ಣ ಚೌಹಾಣ್ ಅವರು ಕೂಡ, ಪ್ರವೀಣ್ ಅವರು ಹಾಗೆ ಇದ್ದಾರೆ. ತುಂಬಾನೇ ಚೆನ್ನಾಗಿ ಹಾಡಿದ್ದಾರೆ. Thank you so much. Manthan ಅವರು, ಸ್ಫೂರ್ತಿ ಅವರು ಕೂಡ ಹಾಗೆ ಯುವ ಹಿನ್ನೆಲೆ ಗಾಯಕರಿಗೆ ಅಂತ ಆಗ್ತಾ ಇದೆ. ಜೊತೆಗೆ ರ್ಯಾಪ್ ಸಿಂಗರ್ ಆಲೋಕ್ ಅವರ ಏ ಏ, ಬಾಪ್ ಸಂರಕ್ಷಣೆ ನಮ್ಮ ಪ್ರಶಾಂತ್ ಅವರ ಆದ್ಯತೆ. Okay, thank you, thank you so much.
ಹಾ, ಆಯ್ತು, ರೆಡಿ ಐತಿ, ತಗೊಳ್ರಿ.
Smile please.
ಹಾ.
ಚಪ್ಪಾಳೆ ಕೊಡ್ರಪ್ಪ.
ಧನ್ಯವಾದ. ಹಾಗೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ಒಂದು ವಿಡಿಯೋ ನೋಡಿದ್ರು ಆದಷ್ಟು ಎಷ್ಟು ಜನಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ, ತಪ್ಪದೇ ಶೇರ್ ಮಾಡಿ. ಧನ್ಯವಾದ.
Thank you.